ವಿವಾದದ ಕಿಡಿ ಹಚ್ಚಿದ ಪ್ರಭಾಕರ್ ಭಟ್ ವಿರುದ್ಧ FIR. ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗ್ತಾ ಇದ್ದಂತೆ ಪ್ರಚೋದನಕಾರಿ ಭಾಷಣ ಮಾಡಿ Kalladka Prabhakar Bhat ಸುದ್ದಿಯಲ್ಲಿದ್ದಾರೆ. RSS ನಾಯಕ Kalladka Prabhakar Bhat ಅವರ ಭಾಷಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅವರ ವಿರುದ್ಧ FIR ದಾಖಲಾಗಿದೆ. ಧಾರ್ಮಿಕ ದ್ವೇಷ ಪ್ರಚೋದನೆ ಮತ್ತು ಮಹಿಳೆಯರ ಘನತೆಗೆ ಧಕ್ಕೆ ಉಂಟು ಮಾಡಿದ ಆರೋಪದ ಮೇಲೆ ಪ್ರಭಾಕರ್ ಭಟ್ ಮತ್ತು ಕಾರ್ಯಕ್ರಮ ಆಯೋಜಕರ ವಿರುದ್ಧ ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ FIR ದಾಖಲಾಗಿದೆ. ಆದರೆ ಭಟ್ ಅವರು ನಿಖರವಾಗಿ ಏನ್ ಹೇಳಿದ್ರು, ವಿವಾದಕ್ಕೆ ಕಾರಣವಾದ ಮಾತುಗಳೇನು ಅನ್ನೋದರ ಸಂಪೂರ್ಣ ವರದಿ ಇಲ್ಲಿದೆ. ಮೊದಲು ಪೊಲೀಸ್ ದೂರಿನ ವಿವರಗಳನ್ನ ನೋಡೋಣ. ಅಕ್ಟೋಬರ್ 25ನೇ ತಾರೀಕು ಪುತ್ತೂರು ತಾಲೂಕಿನ ಈಶ್ವರಿ ಪದ್ಮುಂಜ ಅನ್ನೋರು ನೀಡಿದ ದೂರಿನ ಆಧಾರದ ಮೇಲೆ ಕೇಸ್ ದಾಖಲಾಗಿದೆ. ದೂರುದಾರರ ಪ್ರಕಾರ ಉಪ್ಪಳಿಗೆಯಲ್ಲಿ ನಡೆದ ಭಗತ್ ಸಿಂಗ್ ಸೇವಾ ಯುವಶಕ್ತಿ ಆಯೋಜಿಸಿದ್ದ ದೀಪೋತ್ಸವ ಕಾರ್ಯಕ್ರಮದಲ್ಲಿ Kalladka Prabhakar Bhat ಅವರ ಭಾಷಣ ಧಾರ್ಮಿಕ ದ್ವೇಷವನ್ನ ಪ್ರಚೋದಿಸುವಂತಿದೆ, ಮಹಿಳೆಯರ ಘನತೆಗೆ ಧಕ್ಕೆ ಉಂಟು ಮಾಡುವಂತಿದೆ ಹಾಗೂ ಸಾರ್ವಜನಿಕ ಶಾಂತಿಗೆ ಅಪಾಯ ತರುವಂತಿದೆ. ಹಿಂದೂ ಮುಸ್ಲಿಂ ಸಮುದಾಯಗಳ ಬಗ್ಗೆ ಅವಮಾನಕಾರಿ ಹೇಳಿಕೆಗಳನ್ನ ನೀಡಿ ಮತದಾರರ ಸಂಖ್ಯೆಯ ಉಲ್ಲೇಖದ ಮೂಲಕ ಧಾರ್ಮಿಕ ವೈಮನಸ್ಸನ್ನ ಸೃಷ್ಟಿ ಮಾಡೋಕೆ ಪ್ರಯತ್ನಿಸಿದ್ದಾರೆ ಎಂಬ ಗಂಭೀರ ಆರೋಪ ದೂರಿನಲ್ಲಿದೆ. ಈ ಭಾಷಣ ಕಹಳೆ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಿತ್ತು. ಈ ದೂರಿನ ಅನ್ವಯ ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ Kalladka Prabhakar Bhat ಮತ್ತು ಕಾರ್ಯಕ್ರಮ ಆಯೋಜಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅತ್ಯಂತ ಮುಖ್ಯವಾಗಿ ಪೊಲೀಸರು ಇಲ್ಲಿ ಭಾರತೀಯ ನ್ಯಾಯ ಸಂಹಿತೆಯ ಗಂಭೀರ ಕಲಂಗಳ ಅಡಿಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಅವು ಯಾವ್ಯಾವು ಅಂತಂದ್ರೆ ಬಿಎನ್ಎಸ್ ಸೆಕ್ಷನ್ 79, 196, 299, 302 ಹಾಗೂ 3(5) ಕಲಂಗಳು. ಈ ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಬಿಎನ್ಎಸ್ 79 ಅಂದ್ರೆ ಮಹಿಳೆಯರ ಘನತೆಗೆ ಅವಮಾನ, ಮಹಿಳೆಯರ ಘನತೆಗೆ ಧಕ್ಕೆ ತರುವ ಉದ್ದೇಶದಿಂದ ಶಬ್ದ, ಸನ್ನೆ ಅಥವಾ ಯಾವುದೇ ಕೃತ್ಯ. ಬಿಎನ್ಎಸ್ 299 ಧಾರ್ಮಿಕ ಭಾವನೆಗಳಿಗೆ ಉದ್ದೇಶಪೂರ್ವಕ ಅಪಮಾನ, ಯಾವುದೇ ವರ್ಗದ ಧಾರ್ಮಿಕ ಭಾವನೆಗಳನ್ನು ಅವಮಾನಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕ ಮತ್ತು ದುರುದ್ದೇಶಪೂರಿತ ಕೃತ್ಯಗಳು. ಬಿಎನ್ಎಸ್ 196 ದ್ವೇಷ ಪ್ರಚೋದನೆ, ಧರ್ಮ, ಜನಾಂಗ, ಹುಟ್ಟಿದ ಸ್ಥಳ, ವಾಸಸ್ಥಳ, ಭಾಷೆ ಇತ್ಯಾದಿಗಳ ಆಧಾರದ ಮೇಲೆ ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಪ್ರಚೋದನೆ ಮಾಡೋದು. ಬಿಎನ್ಎಸ್ 302 ಸಾರ್ವಜನಿಕ ದುಷ್ಕೃತ್ಯಕ್ಕೆ ಕಾರಣವಾಗುವ ಹೇಳಿಕೆಗಳು, ಸಾರ್ವಜನಿಕ ಶಾಂತಿಗೆ ಭಂಗ ತರುವ ಉದ್ದೇಶದಿಂದ ಸುಳ್ಳು ಹೇಳಿಕೆಗಳು, ವದಂತಿಗಳು ಇತ್ಯಾದಿಗಳನ್ನು ಪ್ರಸಾರ ಮಾಡೋದು. Kalladka Prabhakar Bhat ವಿವಾದಿತ ಭಾಷಣ ಏನು? ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಷಣ ಮಾಡಿದ Kalladka Prabhakar Bhat ತಮ್ಮ ಭಾಷಣದಲ್ಲಿ ಅವರ ಶಾಲೆಯ ಅಧ್ಯಾಪಕರು ಜನಗಣತಿಗೆ ಹೋಗಿದ್ದ ಪ್ರಸಂಗವೊಂದನ್ನು ಉಲ್ಲೇಖಿಸುತ್ತಾರೆ. ಅಧ್ಯಾಪಕರು 5 ಮನೆಗಳಿಗೆ ಹೋದಾಗ 4 ಹಿಂದೂ ಮತ್ತು 1 ಮುಸ್ಲಿಂ ಮನೆ ಇತ್ತಂತೆ. ಹಿಂದೂಗಳ ಮನೆಯಲ್ಲಿ ಗಂಡ ಹೆಂಡತಿ ಜೊತೆ 1 ಅಥವಾ 2 ಮಕ್ಕಳಿದ್ರೆ, ಕೊನೆಯ ಮುಸ್ಲಿಂ ಮನೆಗೆ ಹೋದಾಗ ಅಲ್ಲಿ ಸುಮಾರು 46ರಿಂದ 47 ವರ್ಷದ ಮಹಿಳೆಯೊಬ್ಬರು ಸಣ್ಣ ಮಗುವಿನೊಂದಿಗೆ ಬಂದ್ರಂತೆ. ಮಹಿಳೆಯ ಜೊತೆ ಇದ್ದ ಮಗು ಅವರ 13ನೇ ಮಗುವಾಗಿದ್ದು ಅವರು 14ನೇ ಮಗುವಿಗೆ ಗರ್ಭಿಣಿ ಆಗಿದ್ರಂತೆ. ಈ ಪ್ರಸಂಗವನ್ನ ಹೇಳುವ ಪ್ರಭಾಕರ್ ಭಟ್ ಮುಂದೆ ತಮ್ಮ ಜೊತೆಗಿದ್ದ ಒಬ್ಬರ ಮನೆಯ ಪಕ್ಕದ ಹಿಂದೂ ಮಹಿಳೆ 3ನೇ ಮಗುವಿಗೆ ಗರ್ಭಿಣಿ ಆದಾಗ ಆ ಪಕ್ಕದ ಮನೆ ಮಹಿಳೆ ಛೇ ನಾಚಿಕೆ ಆಗೋದಿಲ್ವಾ, ನಾಯಿ ಮರಿ ಇಟ್ಟಂತೆ ಮರಿ ಇಡ್ತೀರಲ್ಲ ಅಂತ ಹೇಳಿದ್ದನ್ನ ಉಲ್ಲೇಖ ಮಾಡ್ತಾರೆ. ಆದ್ರೆ ಅದೇ ಪಕ್ಕದಲ್ಲಿ 6 ಮಕ್ಕಳನ್ನ ಹೆತ್ತು 7ನೇ ಬಾರಿ ಗರ್ಭಿಣಿಯಾದ ಬಾರ್ದಿ ಮಹಿಳೆಯ ಬಳಿ ಈ ಮಾತನ್ನ ಕೇಳುವ ಧೈರ್ಯ ಯಾರಿಗೂ ಇಲ್ಲ ಅಂತ ಭಟ್ ಹೇಳ್ತಾರೆ. ನಂತರ ಭಟ್ ಅವರು ನೇರವಾಗಿ ಸಂಖ್ಯಾಬಲದ ರಾಜಕೀಯದ ಬಗ್ಗೆ ಮಾತನಾಡ್ತಾರೆ. ಮುಸ್ಲಿಮರ ಎರಡನೇ ಮಗು ಅಲ್ಲಾಹುಗೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಮಹಾಲಿಂಗೇಶ್ವರನಿಗೆ ಅಂತ ಯೋಚನೆ ಮಾಡಿದ್ದೀರಾ? ನಮ್ಮ ಮಕ್ಕಳು ಉಳಿಬೇಕಾದ್ರೆ ಸಂಖ್ಯೆ ಬೇಕೇ ಬೇಕು ಅಂತ ಅವರು ಪ್ರತಿಪಾದಿಸ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಓಟಿನ ಆಧಾರದ ಮೇಲೆ ಆಯ್ಕೆ ನಡೆಯುತ್ತೆ, ಆದರೆ ನಮ್ಮಲ್ಲಿ ವೋಟ್ ಇದೆಯಾ ಅಂತ ಪ್ರಶ್ನೆ ಮಾಡ್ತಾರೆ. ಉದಾಹರಣೆಗೆ ಉಳ್ಳಾಲ ಕ್ಷೇತ್ರವನ್ನ ನೀಡುವ ಭಟ್ ಅಲ್ಲಿ 1,10,000 ಮುಸ್ಲಿಮರಿದ್ದು 90,000 ಹಿಂದೂಗಳಿರೋದ್ರಿಂದ ಹಿಂದೂ ಗೆಲ್ಲೋಕೆ ಸಾಧ್ಯನೇ ಇಲ್ಲ, ಖಾದರ್ ಅವರೇ ಗೆಲ್ಲೋದು ಅಂತ ಹೇಳ್ತಾರೆ. ಇದೇ ವಾತಾವರಣ ಎಲ್ಲಾ ಕಡೆ ಬರ್ತಾ ಇದೆ, ಹೀಗಾದ್ರೆ ನಾವೆಲ್ ಗೆಲ್ತೀವಿ? ಅದಕ್ಕೋಸ್ಕರ ನಮ್ಮ ಮನೆಗಳಲ್ಲಿ ನಮ್ಗೆ 3ಕ್ಕಿಂತ ಕಡಿಮೆ ಮಕ್ಕಳು ಇರಬಾರ್ದು ಅಂತ ಪ್ರಭಾಕರ್ ಭಟ್ ಕರೆ ನೀಡ್ತಾರೆ. ಒಟ್ನಲ್ಲಿ Kalladka Prabhakar Bhat ಅವರ ಈ ಭಾಷಣದ ಪ್ರತಿ ಪದವು ಇದೀಗ ವಿವಾದ ಮತ್ತು ಕಾನೂನು ಜಾಲಕ್ಕೆ ಸಿಲುಕಿದೆ. ಪೊಲೀಸರು FIR ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ದ್ವೇಷದ ಭಾಷಣಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಗಂಭೀರ ಕಲಂಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.